ಎಲ್ಲ ವೀಕ್ಷಕರು ನಮಸ್ಕಾರ. ಈಗಾಗಲೇ ನಾವು ಎನ್ ಎಮ್ ಎಮ್ ಎಸ್ ಪರೀಕ್ಷಾ ತಯಾರಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜಿ ಮ್ಯಾಟ್ ಪತ್ರಿಕೆಗೆ ಸಂಬಂಧಪಟ್ಟಂಥ ಅನೇಕ ಪ್ರಶ್ನೆಗಳನ್ನು ನಾವು ಹಂತ ಹಂತವಾಗಿ ಬಿಡಿಸ್ಕೊಂಡು ಬರ್ತಿದ್ವಿ. ಸ್ನೇಹಿತರೆ, ಇವತ್ತಿನ ದಿವಸ ನಾವು ಮೂವತ್ತೆರಡನೇ ಪ್ರಶ್ನೆಯಿಂದ ನಾವು ಬಿಡಿಸ್ಕೊಂಡು ಹೋಗೋಣ. ಒಂದು ಎರಡು ಮೂರು ವೆರೈಟಿಗಳು ಸಿಗ್ತಾವೆ ನಮಗೆ. ಅದರಲ್ಲಿ ಮೊದಲನೇದಾಗಿ ಜಾಲಾಕೃತಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಐತಿ. ಏನೈತಿ ಮೂವತ್ತೆರಡನೇ ಪ್ರಶ್ನೆ ಅಂತ ನೋಡ್ಕೊಂಡು ಬರೋಣ. ಈ ಕೆಳಗಿನ ಜಾಲಾಕೃತಿಯನ್ನು ಮಡಚಿ ಘನವನ್ನು ಮಾಡಿದರೆ ಆರು ಚುಕ್ಕೆಗಳಿರುವ ಮುಖಕ್ಕೆ ಅಭಿಮುಖವಾಗಿ ಬರುವ ಮುಖದಲ್ಲಿ ಇರುವ ಚುಕ್ಕೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಅದನ್ನೇ ಇಂಗ್ಲೀಷ್ನೊಳಗೆ ಕೂಡ ಇಲ್ಲಿ ಕೇಳಿದಾರೆ, ನಿಮ್ಗೆ ಗೊತ್ತಿರಲಿ ಅಂತ ನಾನು ರೆಫರೆನ್ಸ್ ಆಗಿ ಹೇಳ್ತಾ ಇದ್ದೀನಿ. When the following net diagram is folded to form a cube, then the face that lies opposite to the face bearing six dots has following number of dots ಅಂತ ಕೇಳ್ಯಾರ. ಹಂಗಾರೆ ಇಲ್ಲಿ ಒಂದು ಬೇಸಿಕ್ ನಮ್ಗೆ ಗೊತ್ತಿರಬೇಕು ಯಾವಾಗಲೂ. ಏನು ಅಂತಂದ್ರೆ, ನಾನು ಇದನ್ನೇ ಒಂದು ಆಯತ ರೂಪದೊಳಗೆ ನಾನು ಒಂದು ಚಿತ್ರ ತೆಗೆದು ತಾ ತೋರಿಸ್ತೇನೆ. ಇದು ಚೌಕಘನವಾಗಿ ಆಗಬೇಕು ಅಂದ್ರೆ ಒಂದು ಜಾಲಾಕೃತಿ ಐತದ. ಚೌಕಘನ ಆಗಬೇಕು ಅಂದ್ರೆ ಅದು ಹೇಗಿರುತ್ತೆ? ನಾವೊಂದು ಚೌಕಘನದ ಡಯಾಗ್ರಾಮನ್ನು ನಾವು ಎಕ್ಸ್ಪ್ಲೇನ್ ಮಾಡುವಾಗ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಎಕ್ಸ್ಪ್ಲೇನ್ ಮಾಡುವಾಗ ಈ ರೀತಿ ತೆಗಿತೇವೆ ನಾವು. ಹಂಗಾರೆ ಇಲ್ಲಿ ಈ ರೀತಿನೂ ಕೂಡ ಜಾಲಾಕೃತಿ ಈ ಭಾಗ ಎಲ್ಲಿ ಬಂದೈತಿ ಅಂದ್ರೆ ಲಾಸ್ಟಿಗೆ ಬಂದೈತಿ ಈ ಚಿತ್ರದೊಳಗೆ. ಓಕೆ, ಹಂಗಾರೆ ಈ ಸದ್ಯ ಇಲ್ಲಿ ಕೇಳಿದಾರೆ ಏನೋ, ಆರು ಚುಕ್ಕೆಗಳಿರುವ ಮುಖಕ್ಕೆ, ಆರು ಚುಕ್ಕೆಗಳಿರೋದಂದ್ರೆ ಇದೆ ಹೌದಲ್ಲ. ಈ ಮುಖಕ್ಕೆ ಯಾವ್ದು ಅಪೋಸಿಟ್ ಬರುತ್ತೆ ಅಂದ್ರೆ ಅಪೋಸಿಟ್ ಆಗಿ ನೋಡ್ರಿ, ಇದು ಒಂದು ಮತ್ತು ಇದು ಒಂದು, ಎರಡೂ ಅಪೋಸಿಟ್ ಆಗಿ ಬರ್ತವು. ಇದು ಇದು ಮತ್ತು ಇದು ಅಪೋಸಿಟ್ ಆಗಿ ಬರುತ್ತೆ, ಇದು ಇದು ಅಪೋಸಿಟ್ ಆಗಿ ಬರುತ್ತೆ. There four ಇದು ಇದು ಆಟೋಮೆಟಿಕ್ ಅಪೋ ಅಪೋಸಿಟ್ ಬರುತ್ತೆ, ಯಾಕಂದ್ರೆ ಈ ಭಾಗ ಇರೋದು ಇಲ್ಲದ ಅಂತ. ಹಾಗಾಗಿ ನಮ್ಗೆ ಗೊತ್ತಿರಲಿ ಸ್ನೇಹಿತರೆ, ನಮ್ಗೆ ಏನು ಈ ಭಾಗ ಮತ್ತು ಈ ಭಾಗ ಅಪೋಸಿಟ್ ಸೈಡ್ ಬರುತ್ತೆ. There four ಆರು ಚುಕ್ಕಿಗಳಿರೋ ಭಾಗ ಇದೆ, ಇದಕ್ಕೆ ಅಪೋಸಿಟ್ ಆಗಿ ಯಾವ್ದು ಬರುತ್ತೆ? ಐದು ಚುಕ್ಕಿಗಳಿರೋ ಭಾಗ ಬರುತ್ತೆ. Therefore five is the right answer ಅಂತೇಳಿ ನಾವು ಹೇಳ್ತೀವಿ. ಮೂವತ್ತ್ಮೂರನೇ ಪ್ರಶ್ನೆ ಏನೈತೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ. ಚಿತ್ರದಲ್ಲಿರುವ ಕಾಗದದ ಹಾಳೆಯನ್ನು ಘನಾಕೃತಿ ಉಂಟಾಗುವಂತೆ ಮಡಚಿದಾಗ ಮೂರಕ್ಕೆ ಅಭಿಮುಖವಾದ ಚಿಹ್ನೆಗಳ ಸರಿಯಾದ ಜೋಡಣೆ. ಈ ಮೂರಕ್ಕೆ ಅಭಿಮುಖವಾದಂಥ ಚಿಹ್ನೆಗಳ ಜೋಡಣೆ ಹೆಂಗಾಗಿರ್ತೈತಿ ಅಂದ್ರೆ, ಇದು ಮೂರರ ಅಪೋಸಿಟ್ ಅಂದ್ರೆ ಇವು ನಾಲ್ಕು ಭಾಗನೂ ಕೂಡ ಮೂರರ ಅಪೋಸಿಟ್ ಬರ್ತವೆ. ಯಾಕಂದ್ರೆ ಎರಡರ ಅಪೋಸಿಟ್ ನಾಲ್ಕು ಬರುತ್ತೆ, ಒಂದರ ಅಪೋಸಿಟ್ ಐದು ಬರುತ್ತೆ, ಮೂರರ ಅಪೋಸಿಟ್ ಯಾವ್ದು ಬರುತ್ತೆ ಅಂದ್ರೆ ಇಲ್ಲೆಲ್ಲ ಅದು ನೋಡಿ ಟ್ರಯಾಂಗಲ್, ನಾಲ್ಕು ಟ್ರಯಾಂಗಲ್ ಅಂದ್ರೆ one fourth one fourth one fourth one fourth. ಈ ಒನ್ ಫೋರ್ತ್ ಭಾಗಗಳು ಮೂರಕ್ಕೆ ಅಪೋಸಿಟ್ ಆಗಿ ಬರ್ತವೆ. ಹಂಗಾರೆ ಒನ್ ಫೋರ್ತ್ ಮೂರಕ್ಕೆ ಅಪೋಸಿಟ್ ಆಗಿ ಬರ್ತಾವಂದ್ರೆ ಇದನ್ನ ಮಡಚಿದಾಗ ಇವು ಯಾವ ಭಾಗದೊಳಗೆ ಅದಾವಲ್ಲ ಅದೇ ಭಾಗ ಕೂಡ ಅಲ್ಲೇ ಸಮನಾಗಿ ಬರ್ತೈತಿ. ನೋಡ್ರಿ, ಲೆಫ್ಟ್ ಸೈಡು ಮೈನಸ್ ಐತಿ, ರೈಟ್ ಸೈಡ್ ಈಕ್ವಲ್ ಐತಿ. ಎಲ್ಲೈತ್ರಿ? ಲೆಫ್ಟ್ ಸೈಡು ಮೈನಸ್ ಐತಿ, ರೈಟ್ ಸೈಡು ಈಕ್ವಲ್ಟ್ ಐತಿ.
ಮತ್ತು ಆ ಟಾಪ್ ಆಗಿ ಪ್ಲಸ್ ಐತಿ, ಬಾಟಮ್ ಆಗಿ ಇಂಟು ಐತಿ. Top plus bottom into, therefore option B ಸರಿಯಾದ ಉತ್ತರ ಅಂತೇಳಿ ನಾವು ಹೇಳ್ತೇವೆ. ಇದನ್ನು ಮಡಚಿದಾಗ ಆಟೋಮೆಟಿಕ್ಕಾಗಿ ಮೂರರ ಮೇಲೆ ಬರುತ್ತೆ ಅಂತ. ಓಕೆ, ಇದೇ ವೆರೈಟಿಗೆ ಸಂಬಂಧಪಟ್ಟಂಥ ಮೂವತ್ತ್ನಾಲ್ಕನೇ ಪ್ರಶ್ನೆ ಐತಿ. ಏನೈತಿ? ಒಂದು ಘನದ ಆರು ಮುಖಗಳನ್ನು ಕ್ರಮವಾಗಿ A B C D E ಮತ್ತು ಎಫ್ ಎಂಬ ಆಂಗ್ಲ ಅಕ್ಷರಗಳಿಂದ ಗುರುತಿಸಲಾಗಿದೆ. ಈ ಘನವನ್ನು ಮೂರು ಬಾರಿ ಉರುಳಿಸಿದಾಗ ಬರುವ ಅಕ್ಷರಗಳ ಸ್ಥಾನವನ್ನು ಚಿತ್ರದಲ್ಲಿ ತೋರಿಸಲಾಗಿದೆ. ಘನವನ್ನು ಬಿಡಿಸಿದಾಗ ಉಂಟಾಗುವ ಜಾಲಾಕೃತಿ ಯಾವುದಾಗ್ತೈತಿ ಅಂತ. ಭಾಳ ಸಿಂಪಲ್ ಆಗಿರೋ ಪ್ರಶ್ನೆ ಇದು. ಇಲ್ಲಿ ಕೆಲವೊಂದಿಷ್ಟು ನಾಲ್ಕು ಉತ್ತರ ಕೊಟ್ಟಿದ್ದಾರೆ. ಇಲ್ಲಿ ಈ ನಾಲ್ಕು ಉತ್ತರದೊಳಗೆ ಯಾವ ಜಾಲಾಕೃತಿ ಉಂಟಾಗ್ತೈತಿ ಅನ್ನೋದಂತಂತಂದ್ರೆ ಹೇಳಿದ್ದಾರೆ. ಹಂಗಾರೆ ಇಂಥವುಗಳನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾವು ಕಲ್ತ್ಕೊಳ್ಳೋಣ. ಮೊದಲು ಎರಡು ದಾಳಗಳಲ್ಲಿ ಕಾಮನ್ ಇರುವ ಇರಬೇಕು, ಜೊತೆಗೆ ಒಂದೇ ಪ್ಲೇಸ್ನಲ್ಲಿ ಇರಬೇಕು. ಅಂಥವುಗಳು ಯಾವರ ಒಂದು ಎರಡು ಇರ್ತಾವೆ ನೋಡ್ರಿ. ಇದ್ರೊಳಗೆ ಇದ್ರೊಳಗೆ ಬಿ ಕಾಮನ್ ಐತಿ, ಇದ್ರೊಳಗೆ ಇದ್ರೊಳಗೆ ಸಿ ಕಾಮನ್ ಐತಿ, ಒಂದನೇದ್ರಾಗ ಮತ್ತು ಮೂರನೇದ್ರೊಳಗೆ ಎಫ್ ಕಾಮನ್ ಐತಿ. ಹಂಗಾರೆ ಇಲ್ಲಿ ಏನಾಗ್ಯವು, ಒಂದೊಂದು ಕಡೆ ಕಾಮನ್ ಇದ್ದಾವು, ಒಂದೊಂದು ಕಡೆ ಡಿಸ್ಪ್ಲೇಸ್ಮೆಂಟ್ ಆಗ್ಯಾವ, ಮಿಸ್ಪ್ಲೇಸ್ ಆಗ್ಯಾವ. ಹಂಗಾರೆ ಸೇಮ್ ಪ್ಲೇಸ್ನಲ್ಲಿರೋ ಯಾವುದು ಅಂದ್ರೆ ಇದು ಮತ್ತು ಇದು. ಓಕೆ, ಹಂಗಾರೆ ಇಲ್ಲಿ ಏನೇನು ಕಾಮನ್ ಐತಿ ಅಂತ ನೋಡ್ಕೊಂಡು ನಾವು ಡಿನೋಟ್ ಮಾಡ್ಕೊಂಡು ಬರೋಣ. ಹೆಂಗೆ ಡಿನೋಟ್ ಮಾಡ್ಕೋಬೇಕು ಅಂತ ಹೇಳ್ತೇನೆ. ಓಕೆ, ಮೊದಲು ನೋಡ್ರಿ, ಬಿ ಇಲ್ಲಿ ಕಾಮನ್, ಈ ಪ್ಲೇಸ್ನೇ ಕಾಮನ್ ಐತಿ. It means ಬಿಗೆ ಅಂದ್ರೆ ಏನು ಮಾಡ್ತೀವಿ ಹೇಳ್ರಿ ನಾವು ಈಗ ಎಫ್ಗೆ ನಾನಿಲ್ಲಿ ಬರ್ಕೊಂಡ್ಬಿಡ್ತೀನಿ ಏನಂತ, ಎಫ್ ಬಿ ಮತ್ತು ಡಿ ಅಂತ. ನನಗಿಲ್ಲಿ ಮೂರು ಕಾಣಕತ್ತವು, ಎಫ್ ಬಿ ಡಿ ಕಾಣಕತ್ತವು. ಇಲ್ಲಿ ಕೂಡ B it's A B common ಐತಿ. ಇಲ್ಲಿ ಬಿ ಪ್ಲೇಸ್ನೊಳಗೆ ಬಿ ಇನ್ನೊಂದು ಬರುತ್ತದು ಬೇರೆ ಅಪೋಸಿಟ್ ಸೈಡ್ಗೆ. ಹಂಗಾರೆ ಉಳಿದ ಎರಡು ಸೈಡ್ನೊಳಗೆ ಏನದವು, ಎ ಸಿ ಅಂತ ಐತಿ ಅಂದ್ರೆ ಆಟೋಮೆಟಿಕ್ಕಾಗಿ ಎಫ್ಗೆ ಎ ಅಪೋಸಿಟ್ ಆಗಿರುತ್ತೆ. ಓಕೆ, ಡಿಗೆ ಪಕ್ಕಾ ಸಿ ಅಪೋಸಿಟ್ ಆಗಿರುತ್ತೆ, ಅದ ಅಪೋಸಿಟ್ ಸೈಡ್ ಆಗಿರುತ್ತೆ. ಈಗ ಮೇನ್ ನನಗೆ ಬಿಗೆ ಬೇಕಾಗೈತಿ ಅದಲ್ಲ, ಬಿಗೆ ಉಳಿದಿರೋದು ಒಂದೇ ಮುಖ ನೋಡ್ರಲೇ, ಮೂರು ಎರಡು ಐದು ಆತು. A B C D E ಒಂದಿಲ್ಲ ಆದ್ರೆ ಹಂಗಾರೆ ಈಗ ಇಲ್ಲಿ ನೋಡ್ರಿ ಎರಡು ಕಡೆ ಕಾಮನ್ ಐತಿ, ಎಫ್ ಮತ್ತು ಸಿ ಕಾಮನ್ ಐತಿ ಅಂದ್ರೆ ಉಳಿದಿರೋದೇನಂದ್ರೆ ಬಿ ಕೆ. ಇಲ್ಲಿ ಬಿ ಕಾಣಿಸ್ತಿಲ್ಲ, ಇದ್ರೊಳಗೆ ಬಿ ಕಾಣಿಸ್ತಿಲ್ಲ ಅಂದ್ರೆ there four E ಅಷ್ಟೇ ಕಾಣಿಸ್ತೈತಿ. ಇ is the ಇದಕ್ಕೆ ಅಪೋಸಿಟ್ ಸೈಡ್. ಹಂಗಾರೆ ನನಗೇನು ಬೇಕಾಗೈತಿ ಹೇಳ್ರಿ, ಎಫ್ಗೆ ಎ ಅಪೋಸಿಟ್, ಬಿಕ ಇ ಅಪೋಸಿಟ್, ಡಿಕ ಸಿ ಅಪೋಸಿಟ್. ಹಂಗಾರೆ ಇಲ್ಲಿ ಕೆಲವೊಂದಿಷ್ಟು ಆನ್ಸರ್ ಕೊಟ್ಟಾರ, ಆ ಜಾಲಾಕೃತಿ ಯಾವುದು ಅಂತ ನಾನು ಗಮನಿಸ್ಕೊಂಡು ಬರೋಣ. ಆ ಜಾಲಾಕೃತಿ ಯಾವುದಾಗಿರ್ತೈತಿ ಅಂತ ನೋಡ್ರಿ, ನಾನು ಆಗಲೇ ಹೇಳಿದ್ದೀನಿ, ಯಾವಾಗಲೂ ಈ ಭಾಗ ಈ ಭಾಗಕ್ಕೆ ಸಮ ಇರುತ್ತೆ, ಅಪೋಸಿಟ್ ಆಗಿರುತ್ತೆ. ಒಂದನೇ ಭಾಗ ಮೂರು ಈ ಮೂರನೇ ಆಯತಕ್ಕೆ, ಇ ಡಿ ಎಫ್ಗೆ ಅಪೋಸಿಟ್ ಆಗಿರುತ್ತೆ. ನನಗೇನು ಬೇಕೈತಿ, ಎಫ್ಗೆ ಎ ಅಪೋಸಿಟ್ ಐತಿ ನೋಡ್ರಿ, ಇಲ್ಲಿ ಎಫ್ ಐತಿ, ಎ ವೆರಿ ನೆಕ್ಸ್ಟ್ ಐತಿ, ಇದು ಅಲ್ಲ.
ನೆಕ್ಸ್ಟು ಎಫ್ಗೆ ಎ ಅಪೋಸಿಟ್ ಆಗಿರೋದು ಇದು ಅಲ್ಲ. ಇಲ್ಲಿ ನೋಡ್ರಿ, ಎಫ್ಗೆ ಎ ಅಪೋಸಿಟ್ ಆಗಿರೋದು ಇಲ್ಲೊಂದು ಐತಿ, ಇಲ್ಲೊಂದು ಎಫ್ಗೆ ಅಪೋಸಿಟ್ ಆಗಿ ಇರೋದು ಒಂದು ಐತಿ. ಹಂಗಾರೆ ಇವೆರಡರೊಳಗೆ ಒಂದು ಆಗ್ತೈತಿ. ನೆಕ್ಸ್ಟ್ ಒಂದು ಹುಡ್ಕೊಂಡು ಬಿಡೋಣ ನಾವು. ಬಿ ಕ ಇ ಅಪೋಸಿಟ್ ಐತಿ. ಈ ಜಾಲಾಕೃತಿ ಒಳಗೆ ನೋಡ್ರಿ, ಬಿ ಕ ಇ ಅಪೋಸಿಟ್ ಐತಿ, ಕರೆಕ್ಟ್ ಐತಿ. ಇಲ್ಲಿ ನೋಡ್ರಿ, ಬಿ ಕ ಡಿ ಅಪೋಸಿಟ್ ಐತಿ, ಇದು ಅಲ್ಲ. There four ಇದು it's a right answer. ಯಾವುದು? ಆಪ್ಷನ್ ಸಿ ಅಂತ ಇಲ್ಲಿ ನಾವು ಹೇಳ್ತೇವೆ. ಯಾಕಂದ್ರೆ ಬಿ ಕ ಇ ಅಪೋಸಿಟ್ ಆಯ್ತು, ಡಿ ಕ ಆಟೋಮೆಟಿಕ್ಕಾಗಿ ಡಿ ಕ ಸಿ ಅಪೋಸಿಟ್ ಆಗ್ತದೆ. ಓಕೆ, ಹಂಗಾರೆ ಬಿ ಕ ಇ ಅಪೋಸಿಟ್ಟು, ಎಫ್ ಕ ಎ ಅಪೋಸಿಟ್ಟು, ಡಿ ಕ ಸಿ ಅಪೋಸಿಟ್ ಆಯ್ತು. ನೋಡ್ರಿ, ಎಫ್ ಕ ಎ, ಎಫ್ ಕ ಎ, ಬಿ ಕ ಇ, ಬಿ ಕ ಇ, ಡಿ ಕ ಸಿ ಅಪೋಸಿಟ್ ಆಗಿರುವಂಥದ್ದು. ಆಪ್ಷನ್ ಸಿ ಸರಿಯಾದ ಉತ್ತರ ಅಂತೇಳಿ ನಾವು ಗಮನಿಸ್ತೇವೆ. ಓಕೆ ಸ್ನೇಹಿತರೆ, ಹೀಗೆ ದಾಳಕ್ಕೆ ಸಂಬಂಧಪಟ್ಟಂಥ ಅನೇಕ ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ನಾವಿನ್ನೂ ಹೆಚ್ಚೆಚ್ಚು ಸಮಸ್ಯೆಗಳನ್ನು ನಾನು ವಿಡಿಯೋ ಮಾಡಿದ್ದೀನಿ, ಅವುಗಳನ್ನು ನೀವು ನೋಡ್ತಾ ಇನ್ನೂ ಹೆಚ್ಚೆಚ್ಚು ಟ್ರಿಕ್ಸ್ಗಳನ್ನು ಕಲಿಬೋದು ಅಂತ ಹೇಳ್ತಾ, ಹಂಗಾರೆ ಮುಂದಿನ ಪ್ರಶ್ನೆ ಏನೈತಿ ಅಂತ ಗಮನಿಸೋಣ. ಈಗ ಮುಂದಿನ ಪ್ರಶ್ನೆ ಮೂವತ್ತೈದನೇ ಪ್ರಶ್ನೆ, ಮೂವತ್ತೈದು ಮತ್ತು ಮೂವತ್ತಾರನೇ ಪ್ರಶ್ನೆಗಳು ಕ್ಯಾಲೆಂಡರ್ ಬೇಸ್ ಮೇಲೆ ಇದಾವೆ. ಕ್ಯಾಲೆಂಡರ್ ಮೆಥಡ್ ಅಂತ ಕರಿತೀವಿ. ಎನ್ ಎಮ್ ಎಮ್ ಎಸ್ ಪರೀಕ್ಷೆ ಒಳಗೆ ಹೆಚ್ಚು ಕಡಿಮೆ ಒಂದು ಎರಡರಿಂದ ಮೂರು ಕ್ಯಾಲೆಂಡರ್ ಬೇಸ್ಡು ಪ್ರಾಬ್ಲಮ್ಸ್ ಇರ್ತಾವೆ. ಆ ಪ್ರಾಬ್ಲಮ್ಸನ್ನು ಹೇಗೆ ಮಾಡಬೇಕು, ಏನು ಎತ್ತು ಅಂತೇಳಿ ಸುಮಾರು ಒಂದು ಏಳೆಂಟು ವಿಡಿಯೋದಲ್ಲಿ ಎಲ್ಲ ರೀತಿಯಾದಂತಹ ಕ್ಯಾಲೆಂಡರ್ ಮೆಥಡಿಗೆ ಸಂಬಂಧಪಟ್ಟಂಥ ಟ್ರಿಕ್ಸು, ಲಾಜಿಕ್ಕು, ಕೆಲವೊಂದಿಷ್ಟು ಫಾರ್ಮುಲಾಗಳು, ಅವುಗಳ ಸಂಬಂಧಪಟ್ಟಂಗ ಒಂದು ಎಂಟತ್ತು ವಿಡಿಯೋಗಳನ್ನು ನಾನು ಮಾಡಿದ್ದೀನಿ. ಅದು ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಕೊಳ್ಬಹುದು. ಓಕೆ ಸ್ನೇಹಿತರೆ, ಹಂಗಾರೆ ಇದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವು ವೇಗವಾಗಿ ಮಾಡಬೇಕು ಅನ್ನೋದು ಗೊತ್ತು ತಿಳ್ಕೊಳ್ಳೋಣ. ಮೂವತ್ತೈದನೇ ಪ್ರಶ್ನೆ ಏನೈತಿ? ಎರಡ್ ಸಾವಿರದ ಇಪ್ಪತ್ತೆರಡು ಜನವರಿ ಒಂದು ಶನಿವಾರವಾದ್ರೆ ಅದೇ ವರ್ಷ ಈ ದಿನದಂದು ಗಣರಾಜ್ಯೋತ್ಸವ ಆಚರಿಸ್ತಾರೆ. ಹಂಗಾರೆ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೆರಡನೇ ಜನವರಿ ಒಂದು ಅನ್ನೋದು ಶನಿವಾರ ಆಗುತ್ತೆ. ಅಂದ್ರ ಶನಿವಾರ ಒಂದಾಗತ್ತೆ ಅಂತ ಹೇಳ್ಯಾರ. ಯಾವುದು? ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ. ಹಾಗಾದ್ರೆ ಇಲ್ಲಿ ಅದೇ ಅದೇ ವರ್ಷ ಗಣರಾಜ್ಯೋತ್ಸವ ಎಂದ ಆಚರಿಸ್ತಾರ? ನಿಮ್ಗೆ ಗೊತ್ತೈತಿ, ಜನವರಿ ಒಂದು ಆ, ಗಣರಾಜ್ಯೋತ್ಸವ ಆಚರಿಸೋದು ಜನವರಿ ಇಪ್ಪತ್ತಾರು. ಜನವರಿ ಇಪ್ಪತ್ತಾರರಂದು ನಾವು ಗಣರಾಜ್ಯೋತ್ಸವನ ಆಚರಿಸ್ತೀವಿ ಅದೇ ತಿಂಗಳ. ಹಂಗಾರೆ ಇಪ್ಪತ್ತಾರು ದಿವಸ ನಮ್ಗಾಯ್ತು. ಇಪ್ಪತ್ತಾರು ದಿವಸವನ್ನ ನಾವು ವಾರಕ್ಕೆ ಕನ್ವರ್ಟ್ ಮಾಡೋಣ. ಅಂದ್ರೆ ಆರು ಡಿವೈಡೆಡ್ ಬೈ ಏಳು ಅಂದ್ರೆ ಏಳು ದಿವಸಕ್ಕೆ ಒಂದು ವಾರ ಅಂತ ಹೇಳಿ ಆ ವಾರದಿಂದ ನಾವು ದಿವಸಗಳನ್ನು ತಗೊಳ್ಬೇಕಾಗುತ್ತೆ. ಏಳು ಏಳು ಮೂರು ಇಪ್ಪತ್ತೊಂದು. ಓಕೆ, ಎಷ್ಟು ಬಂತು ಶೇಷ? ಐದು ಬಂತು. ಶೇಷಗಳ ಆಧಾರದ ಮೇಲೆ ನಾವು ವಾರಗಳನ್ನ ಲೆಕ್ಕ ಹಾಕ್ತೀವಿ. ಶೇಷ ಐದು ಬಂತು ಅಂದ್ರ ಹಂಗಾರ ಐದನೇ ದಿನ ಶನಿವಾರ ಒಂದು, ರವಿವಾರ ಎರಡನೇ ದಿವಸ, ಸೋಮ ಮೂರು ಮಂಗಳ, ನಾಲ್ಕು ಬುಧ, ಐದು. ಫೋರ್ ನೋಡ್ಲಿ, ಐದು ಶೇಷ ಬಂತು ಅಂದ್ರ ಕರೆಕ್ಟಾಗಿ ಮೂರು ವಾರ ಆಗಿ ಆಮೇಲೆ ಐದನೇ ದಿವಸನ ಏನ್ ಬರುತ್ತ, ಗಣರಾಜ್ಯೋತ್ಸವ ಬರುತ್ತ. ಆದ್ರಿಂದ ಶನಿವಾರ ಏನಾದ್ರೂ ಒಂದಾಗಿತ್ತಂದ್ರ ರವಿವಾರ ಎರಡು ಆಗ್ತತಿ, ಸೋಮವಾರ ಮೂರು, ಮಂಗಳವಾರ ನಾಲ್ಕು, ಬುಧವಾರ ಐದು, ಐದನೇ ದಿನ ಬುಧವಾರ ಆಗ್ತತಿ. ದೇರ್ಫೋರ್ ಬುಧವಾರ ಅನ್ನೋದು ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಅಂತ. ಓಕೆ, ಹಾಗಾದ್ರೆ ಮುಂದಿನ ಮೂವತ್ತಾರನೇ ಪ್ರಶ್ನೆನೂ ಕೂಡ ಕ್ಯಾಲೆಂಡರ್ ಬೇಸ್ ಮೇಲೆ ಐತಿ. ಇದನ್ನ ಹೇಗ್ ಮಾಡ್ಬೇಕು ಬನ್ನಿ ನೋಡ್ರಿ. ಇಲ್ಲಿ ಮೂವತ್ತಾರನೇ ಪ್ರಶ್ನೆ ಏನೈತಿ ಅಂತ ಗಮನಿಸೋಣ. ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹದಿನೈದು ಶುಕ್ರವಾರವಾದರೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದು ವಾರದ ಈ ದಿನ ಆಗ್ತೈತಿ. ಕೊಟ್ಟಂತ ನಾಲ್ಕು ಆಪ್ಷನ್ ಅಲ್ಲಿ ಒಂದನೇದು ಬುಧವಾರ, ಆಪ್ಷನ್ ಬಿ ಶುಕ್ರವಾರ, ಆಪ್ಷನ್ ಸಿ ಮಂಗಳವಾರ, ಆಪ್ಷನ್ ಡಿ ಸೋಮವಾರ. ಇದು ನೋಡು ಒಂಥರ ಮಜಾ ಐತಿ ಇದು. ಇದನ್ನು ಕೂಡ ನಾನು ಹೇಳಿದೀನಿ, ನಿಮಗೆ ಗೊತ್ತಿರಲಿ. ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಸಾಮಾನ್ಯ ವರ್ಷಕ್ಕೆ ಸಾಮಾನ್ಯ ವರ್ಷದಲ್ಲಿ ಒಂದು ದಿನ ಪೋಸ್ಟ್ಪೋನ್ ಆಗ್ತಾ ಹೋಗ್ತೈತಿ, ಒನ್ ಡೇ. ಎಲ್ಲಿವರೆಗೆ ರೀ? ಸಾಮಾನ್ಯ ವರ್ಷಕ್ಕೆ. ಮುಂದ ಏನಾಗ್ತೈತಿ ಅಂತಂದ್ರ ಲೀಪ್ ಇಯರ್ ಬಂದ್ರ, ಓಕೆ, ಅಧಿಕ ವರ್ಷ ಬಂದ್ರ ಅಲ್ಲಿ ಎರಡು ದಿವಸ ಪೋಸ್ಟ್ಪೋನ್ ಆಗ್ತೈತಿ. ಅದನ್ನ ಗಣನೆಗೆ ತೆಗೆದುಕೊಂಡು ನಾವು ಈ ಸಮಸ್ಯೆನ ಬಿಡಿಸ್ತೇವೆ. ಹಾಗಾದ್ರೆ ನೋಡೋಣ, ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಆಗಸ್ಟ್ ಹದಿನೈದು ಎಂದಂತ ಹೇಳ್ಯಾರ ಹೇಳ್ರಿ, ಶುಕ್ರವಾರ ಅಂತ ಹೇಳ್ಯಾರ. ಶುಕ್ರವಾರ ಆಗತ್ತೆ. ಅಂದ್ರೆ ಇಪ್ಪತ್ತೈದರ ಆಗಸ್ಟ್ ಹದಿನೈದು ಯಾವಾಗ, ಯಾವ ವಾರದ ದಿನ, ಯಾವ ದಿನ ಆಗ್ತೈತಿ ಅಂತ ಕೇಳ್ಯಾರ. ಹಂಗಾರೆ ವೆರಿ ಸಿಂಪಲ್, ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಹದಿನೈದು ನಾನೇನ್ ಹೇಳಿನಿ, ಸಾಮಾನ್ಯ ವರ್ಷಗಳಲ್ಲಿ ಒಂದಿನ ಸ್ಕಿಪ್ ಮುಂದ ಪೋಸ್ಟ್ಪೋನ್ ಆಗ್ತಾ ಹೋಗ್ತೈತಿ. ಶುಕ್ರವಾರ ಆದ್ರ ಇದು ಶನಿವಾರ ಆಗತ್ತ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ಆಗಸ್ಟ್ ಹದಿನೈದು ರವಿವಾರ ಆಗತ್ತ, ಒಂದಿನ ಮುಂದೆ ಹೋಗ್ತೈತಿ. ಈಗ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾವು ಅದನ್ನ ಏನ್ ಮಾಡ್ಬಿಡ್ತೀವಿ, ಸೋಮವಾರ ಅಂತ ಬರಿತೀವಿ. ಆಗಲ್ಲ, ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನೋದು ಲೀಪ್ ಇಯರ್. ಅಂದ್ರ ಯಾವುದು ವರ್ಷ ನಾಲ್ಕರಿಂದ ಭಾಗಿಸಿದಾಗ ನಿಶೇಷವಾಗಿ ಭಾಗ ಹೋಗ್ತೈತೋ ಅದನ್ನ ನಾವು ಅಧಿಕ ವರ್ಷ ಅಂತ ಕರಿತೀವಿ. ಓಕೆ, ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ತೆಂಟು ಇವೆಲ್ಲ ಅಧಿಕ ವರ್ಷ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೈದು ಒನ್ ಡೇ ಶಿಫ್ಟ್ ಆಗ್ತೈತಿ. ಅಂದ್ರೆ ರವಿವಾರ ಸೋಮವಾರ ಆಗೋ ಬದಲು ಇಲ್ಲಿ ಏನಾಗ್ತೈತಿ, ಮಂಗಳವಾರ ಆಗ್ತೈತಿ. ಓಕೆ, ಹಂಗಾರೆ ಎರಡ್ ಸಾವಿರದ ಇಪ್ಪತ್ತೈದು ಕೇಳ್ಯಾರ ಅವ್ರು. ಎರಡ್ ಸಾವಿರದ ಇಪ್ಪತ್ತೈದು ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೈದು ಕೇಳ್ಯಾರ ಅಂದ್ರ ಎರಡ್ ಸಾವಿರದ ಇಪ್ಪತ್ತೈದು ಇದು ವೆರಿ ನೆಕ್ಸ್ಟ್ ಡೇ ಅಂದ್ರ ಬುಧವಾರ.
Therefore ಇಲ್ಲೇನಾಗ್ತೈತಿ ಹಂಗಾರೆ ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನೈದು ಬುಧವಾರ ಅಂತ ಆಗ್ತೈತಿ. ಆಪ್ಷನ್ ಎ ಎಂದು ಸರಿಯಾದ ಉತ್ತರ ಅಂತ ಗಮನಿಸ್ತೇವೆ. ಓಕೆ ಸ್ನೇಹಿತರೆ, ಹೀಗೆ ಕ್ಯಾಲೆಂಡರ್ ಬೇಸ್ನ ಎಲ್ಲಾ ವಿಧದ ವಿಡಿಯೋಗಳು ಕೂಡ ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನೊಳಗೆ ಲಿಂಕ್ ಹಾಕಿದ್ದೀನಿ, ಅವುಗಳನ್ನು ನೋಡ್ಬೋದು. ಎಲ್ಲಾ ವಿಧದ ವೆರೈಟಿಗಳು ಕೂಡ ಅದರಲ್ಲಿ ಅದಾವೆ. ಓಕೆ, ಹಂಗಾರೆ ಮುಂದಿನ ಒಂದು ಅನೇಕ ಸಮಸ್ಯೆಗಳನ್ನ ಅಂದ್ರೆ ಮೂವತ್ತೇಳರ ನಂತರದ ಸಮಸ್ಯೆಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಧನ್ಯವಾದಗಳು. ನಮಸ್ಕಾರ.